ಯಾರೋ ಒಬ್ರು ಈ ಕಥೆನ ಹೇಳಿದಂತೆ, ಅದೇ ನಡೆದಿರೋ ಕತೆ. ಆಗಿನ ಕಾಲದಲ್ಲ ಗುರುಸ್ವಾಮಿ ಮಾಲೆ ಹಾಕಕ್ಕಿಂತ ಮುಂಚೆ ಹೋಗಿ ಒಬ್ರು ಗುರುಸ್ವಾಮಿನ ನೋಡಿ, ಮಾಲೆ ಹಾಕಕ್ಕಿಂತ ಮುಂಚೆ ಗುರುಸ್ವಾಮಿ ಹತ್ರ ಹೋಗಿ ನಾವು ಪರ್ಮಿಷನ್ ತಗೋಬೇಕಾಯ್ತು. ಸ್ವಾಮಿ ಈ ತರ ಶಬರಿಮಲೆಗೆ ಹೋಗ್ತೀನಿ ಅಂತ ಹೇಳಿ ಪರ್ಮಿಷನ್ ತಗೋಬೇಕಾಯ್ತಂತೆ. ಆ ಒಂದು ಯುವಕ ಬಂದು ಒಂದು ಗುರುಸ್ವಾಮಿನ ನೋಡಿ, ಸ್ವಾಮಿ ಈ ತರ ಶಬರಿಮಲೆಗೆ ಹೋಗ್ಬೇಕು ಅಂತ ಹೇಳಿದಾಗ ಅವ್ರು ಏನೋ ಧ್ಯಾನದಲ್ಲಿ ಇದ್ದಿದ್ದಾರೆ. ಅವರು ಆಮೇಲೆ ಬಾ ಅಂದ್ರೆ ಒಂದು 6 ದಿನಾನು ಏನೋ ಹೇಳಕ್ಕೆ ಅವ್ರು 60 ವರ್ಷ ಅಂತಾನೆ ಏನೋ ಹೇಳಿ ಚೇಂಜ್ ಮಾಡಿ ಹೇಳ್ಬಿಟ್ರು. ಆಗಿನ ಕಾಲದಲ್ಲಿ ಗುರುಸ್ವಾಮಿ ಮಾತನ್ನ ಯಾರು ಮೀರೋದೇ ಇಲ್ಲ. ಈಗ ಹಾಕಲ್ಲ ಮಾಲೆ, ಇಷ್ಟು ದಿನ ಬಿಟ್ಟು ಬಾ, 60 ವರ್ಷ ಬಿಟ್ಟು ಬಾ ಅಂತ ಹೇಳಿ ಹೇಳ್ಬಿಟ್ಟಿದ್ದಾರೆ. ಬಾಯಿ ತಪ್ಪಿ ಬಂತು ಅಥವಾ ಭಗವಂತನೇ ಅವ್ರ ಬಾಯಲ್ಲಿ ನುಡ್ಸಿರೋ ಗೊತ್ತಿಲ್ಲ. ಹಂಗ ಹೇಳಾದ್ಮೇಲೆ ಇವ್ರಿಗೆ ಏನ್ ಮಾಡೋದು ಅಂತ ಗೊತ್ತಾಗದೆ ಬಂದು ಮನೇಲಿ ಈ ತರ ಹೇಳಿದ್ರು. ಹೇಳಿದಾಗ ಗುರುಸ್ವಾಮಿ ಹೇಳಾದ್ಮೇಲೆ ಅದನ್ನ ಮೀರಬಾರ್ದಪ್ಪ ಅಂತ ಹೇಳಿದಾಗ ಅವರು ಶಬರಿಮಲೆಗೆ ತಿಂಗಳು ತಿಂಗಳು ವ್ರತ ಇರೋದಂತೆ, ಶಬರಿಮಲೆಗೆ ಹೋಗ್ತಾ ಇರ್ಲಿಲ್ಲ. ಅವರಿಗೆ ಮಕ್ಕಳು ಮೊಮ್ಮಕ್ಕಳು ಆಗಿ ಆದ್ಮೇಲೆ ತುಂಬಾ ವಯಸ್ಸಾದ್ಮೇಲೆ ಅವರು ಒಂದ್ಸಲ ಹೇಳಿದ್ರಂತೆ, ಈ ತರ ನಮ್ ಗುರುಸ್ವಾಮಿ ಹೇಳಿದ್ರು ಶಬರಿಮಲೆಗೆ ಹೋಗಕ್ಕೆ, ನನಗೆ ಈಗ್ಲೇ ತುಂಬಾ ವಯಸ್ಸಾಗ್ಬಿಟ್ಟಿದೆ, ಬಟ್ ನಾನ್ ಶಬರಿಮಲೆ ಹೋಗ್ಲೇಬೇಕು, ಅವ್ರು ಹೇಳಿದ ಕಾಲ ಮುಗ್ದೋಯ್ತು, ಗುರುಸ್ವಾಮಿನೂ ಇಲ್ಲ, ಈಗ ನನ್ಗೆ ಶಬರಿಮಲೆಗೆ ಹೋಗ್ಬೇಕು ಅಂತ ಒಂದ್ ಕೊರಗಿದೆ ಅಂತ ಹೇಳಿ ಅವ್ರ ಮೊಮ್ಮಕ್ಳಿಗೆ ಹೇಳಿದಾಗ, ಸರಿ ನಾವು ಕರ್ಕೊಂಡ್ ಹೋಗ್ತೀವಿ ಅಂತ ಹೇಳಿ ಅವ್ರಿಗೆ ಮಾಲೆ ಹಾಕ್ಸಿ ಅವ್ರೇನ್ ಮಾಡಿದಾರೆ, ಮೊಮ್ಮಕ್ಳು ಅವ್ರು ಈ ಜನರೇಷನ್ ಪಾಪ ವಯಸ್ಸಾಗಿದೆ, ತಾತನ ಕೈಯಲ್ಲಿ ಅಷ್ಟು ದೂರ ನಡೆಯಕ್ ಆಗಲ್ಲ ಅಂತ ಹೇಳಿದ್ರೆ ಫ್ಲೈಟ್ ಬುಕ್ ಮಾಡಿ ಕೊಚ್ಚಿಲ್ ಬಂದು ಇಳಿದು ಕೊಚ್ಚಿನಲ್ಲಿ ಒಂದು ಕಾರ್ ತಗೊಂಡು ಸೀದಾ ಬರ್ತಾ ಈ ನಾವು ಏನೇನ್ ದೇವಸ್ಥಾನಗಳು ವೈಕಮ್ಮು, ಏಟಮಾನೂರಪ್ಪನ, ಚೊಟ್ಟಾನಿಕ್ಕೆರೆ ಈ ತರ ಹಲವಾರು ದೇವಸ್ಥಾನಗಳನ್ನು ದರ್ಶನ ಮಾಡಿಸ್ಕೊಂಡು ಪಂಪಾಗೆ ಕರ್ಕೊಂಡ್ ಬಂದು ಸ್ನಾನ ಮಾಡಿಸಿ ಡೋಲಿಲಿ ಸೀದಾ ಮೇಲ್ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋಗಿ ಭಗವಂತನ ದರ್ಶನ ಎಲ್ಲ ಮಾಡಿಸಿ ತುಬ್ಬತ ಬಿಸಿ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಕೆಳ ಇಳಿದು ಕಾರ್ ಇಳಿದ್ಕೊಂಡು ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ಇವ್ರು ಇವ್ರು ಮಾತಾಡ್ಕೊಂಡಂತೆ, ಹೆಂಗು ಕಡೆಗೆ ತಾತನಿಗೆ ನಾವು ದರ್ಶನ ಮಾಡಿಸ್ಬೇಕು, ಆದ್ರೆ ಇಷ್ಟೆಲ್ಲಾ ಕಷ್ಟಪಟ್ಟು ಮಾಡ್ಸಿದ್ದು ತಾತ ನಮ್ಗೆ ಒಂದು thanks ಹೇಳಿಲ್ಲ, ಒಂದು ಪರವಾಗಿಲ್ಲಪ್ಪ ದೇವ್ರನ್ನ ನಾನು ನೋಡ್ದೆ ತುಂಬಾ ಚೆನ್ನಾಗಿತ್ತು ಅನುಭವ ಅಂತ ಈ ತರ ಒಂದ್ ಮಾತು ಹೇಳಲಿಲ್ವಲ್ಲ ಯಾಕೆ ತಾತ ಅಂತ ಹೇಳಿ ಸಂದೇಹದಲ್ಲಿ, ತಾತ ದೇವ್ರನ್ನ ನೋಡ್ದ ಚೆನ್ನಾಗಿತ್ತ, ಹಾ ತುಂಬಾ ಚೆನ್ನಾಗಿತ್ತಪ್ಪ, ಶಬರಿಮಲೆ ತರನೇ ದೇವಸ್ಥಾನ ಕಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು ಅಂದ್ರು. ಇವ್ರಿಗೆ ಶಾಕ್ ಆಗೋಯ್ತು. ತಕ್ಷಣ ಗಾಡಿ ನಿಲ್ಲಿಸ್ಬಿಟ್ಟು ಏನ್ ತಾತ ಹೇಳ್ತಿದ್ದ, ನಾವು ಕರ್ಕೊಂಡೋಗಿದ್ದೆ ಶಬರಿಮಲೆಗೆ ಅಂತ ಹೇಳಿದ್ರೆ, ಸುಳ್ಳು ಹೇಳ್ತೀಯ, ಶಬರಿಮಲೆಗಂದ್ರೆ 48 ಮೈಲಿ ನಡ್ಕೊಂಡು ಹೋಗಿ ಭಗವಂತನ ಕಲ್ಲು ಮುಳ್ಳು ಕಾಲಿಗೆ ಮೆತ್ತೆ ಅಂತ ಹೇಳಿ ಅಷ್ಟು ಕಷ್ಟಪಟ್ಟು 3-4 ದಿನ ನಡ್ಕೊಂಡು ಹೋಗಿ ಭಗವಂತನ ಅಲ್ಲಿ ನೋಡಿ ರಿಟರ್ನ್ ಬರ್ಬೇಕು. ನೀನ್ ಈಗ ಎಲ್ಲೋ ಕರ್ಕೊಂಡು ಹೋದೆ ಸೀದಾ ಅಲ್ಲೆಲ್ಲೋ ಕರ್ಕೊಂಡು ಹೋದೆ ದೇವ್ರ ತೋರ್ತೆ ಬಂದೆ ಅಂತ ಹೇಳಿರಂತೆ. ಆಗ ಏನ್ ಅರ್ಥ ಅಂದ್ರೆ ಶಬರಿಮಲೆಗೆ ಹೋಗೋರು ಆ ಕಷ್ಟ ಸುಖ ಎಲ್ಲ ಅನುಭವಿಸಿನೇ ಹೋಗ್ಬೇಕು. ಕಷ್ಟಗಳನ್ನ ದಾಟಿ ಅಷ್ಟು ಬೆಟ್ಟ ಹತ್ತದಂದ್ರೆ ಲೈಫಲ್ಲಿ ನಾವ್ ಹೆಂಗೆ ಕಷ್ಟ ಪಡ್ತೀವೋ ಅದೇ ತರ ಎಲ್ಲ ಕಷ್ಟಗಳನ್ನ ದಾಟಿ ಹೋದ್ಮೇಲೆ ಆ ಭಗವಂತ ನೋಡ್ರೆ ಸುಖ ಸಿಗುತ್ತೆ. ಇದು ಇಮಿಡಿಯೇಟ್ ಆಗಿ ಹಿಂಗೆ ಸುಖ ತೋರ್ಸಾಗ ಅವ್ರಿಗೆ ಶಬರಿಮಲೆ ಅಂತಾನೆ ಫೀಲ್ ಆಗಿಲ್ವಂತೆ.
ಅಂದ್ರೆ ಈಗ ಸ್ವಾಮಿಗಳು ಸುಮಾರು ಜನ ಎಲ್ಲಾ ಫೆಸಿಲಿಟಿ ಕೇಳ್ತಾರೆ ಶಬರಿಮಲೆ. ಸ್ವಾಮಿ ಫೆಸಿಲಿಟಿಗಳಿಲ್ಲ, ಆ ಫೆಸಿಲಿಟಿ ಇಲ್ಲ, ಈ ಫೆಸಿಲಿಟಿ ಇಲ್ಲ ಅಂತಾರೆ. ಫೆಸಿಲಿಟಿ ಕೇಳಕ್ ಹೋಗ್ಬಾರ್ದಲ್ಲಿ. ಅದು ಹೋಗದೆ ನಾವು 48 ದಿನ ವ್ರತ ಯಾಕೆ ಮಾಡೋದು? ನಮ್ಗೆ ಟ್ರೈನಿಂಗ್ ಪೀರಿಯಡ್ ತರ ನಮ್ಗೆ. ನಿಮ್ಗೆ ನೀವು ವ್ರತದಲ್ಲೇನೆ ನಿಮ್ಗೆಲ್ಲ ನೀವು ಆ ನೆಲದಲ್ಲಿ ಮಲಗ್ಬೇಕು, ಸಿಕ್ಕಿದ ಜಾಗದಲ್ಲಿ ಕುತ್ಕೋಬೇಕು, ಮೃಷ್ಟಾನ್ನ ಭೋಜನ ಮಾಡಬಾರ್ದು, ಲಿಮಿಟ್ ಆಗಿ ಸಾತ್ವಿಕ ಆಹಾರಗಳನ್ನ ಸ್ವಲ್ಪ ಸ್ವಲ್ಪ, ಅಂದ್ರೆ ಅರ್ಧ ಹೊಟ್ಟೆ, ಕಾಲ್ ಹೊಟ್ಟೆ ಈ ತರ ತಿನ್ಬೇಕು. ಈ ತರ ತಾನೇ ಹೇಳಿದಾರೆ. ಕಲ್ಲು ಮುಳ್ಳಲ್ಲೇ ನಡಿಬೇಕು, ಬರೀ ಚಪ್ಪಲಿ ಹಾಕೊಂಡು. ಇದೆಲ್ಲ ಏನಕ್ಕೆ ಹೇಳಿದ್ರೆ ಅಂದ್ರೆ ಆ ಕಾಡು ದಾರಿಲಿ ನಾವು ಹೋಗೋಕೆ ನಮ್ಗೆ ಪ್ರಾಕ್ಟೀಸು ಆಗುತ್ತೆ, ನಮ್ ಬಾಡಿನಲ್ಲಿ ಅದರಿಂದ ಎಷ್ಟು ನಮ್ಗೆ ಎನರ್ಜಿ ಸಿಗುತ್ತೆ, ಈ ತರ ಹೇಳಿದ್ದಾರೆ. ಬಟ್ ಈಗಿರೋ ಸ್ವಾಮಿಗಳು ಮೊನ್ನೆ ಮಾಲೆ ಹಾಕೊಂಡ್ರು ಸೀದಾ ಹೋಗ್ತೀರಾ, 1 ಅವರ್ ಕ್ಯೂ ಅಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ. 1 ಅವರ್ ನಿಂತ್ಕೊಳ್ಳೋದು, 2 ಅವರ್ ನಿಂತ್ಕೊಳ್ಳೋ ಆಗ್ತಾ ಇಲ್ಲ ಸ್ವಾಮಿ ಅಂತ ಹೇಳಿ ರಿಟರ್ನ್ ಬರ್ತಾ ಇರೋ ಎಷ್ಟೋ ಸ್ವಾಮಿಗಳನ್ನ ನಾವು ನೋಡಿದ್ವಿ. ಬಟ್ ಹಳೆ ಕಾಲದ ಸ್ವಾಮಿಗಳು, ಈಗ ನನ್ಗೆ ಇಟ್ಕೊಳ್ಳಿ, ನಾನ್ ಚಿಕ್ಕ ವಯಸ್ಸಲ್ಲಿ ಹೋಗ್ಬೇಕಾರೆ ನಮ್ ತಂದೆ ಜೊತೆ ಹೋಗ್ಬೇಕಾರೆ ಇಷ್ಟಿಷ್ಟು ದೊಡ್ಡದು 5-5 ಲೀಟರ್ can, ಈ ಸೀಮೆಣ್ಣೆ ಕ್ಯಾನ್ ತರ ಬರುತ್ತೆ, ಅಂತ ಕ್ಯಾನ್ ಅಲ್ಲಿ ಒಂದ್ ಕ್ಯಾನ್ ನೀರು, ವಾಟರ್ ಬಾಟ್ಲ್ ಇಷ್ಟು ದೊಡ್ಡ ವಾಟರ್ can ಒಂದ್ ಬರ್ತಾ ಇತ್ತು ಮಿಲಿಟರಿ ಈ ತರ, ಆ ತರ ಎರಡು ನನ್ಗೊಂದು ನಮ್ ತಂದೆ ಒಂದ್ ಹಾಕೊಂಡು ನೀರ್ ಕ್ಯಾನ್ಗಳು. ಯಾಕಂದ್ರೆ ನೀರ್ ಅವಾಗ ಹೋಟ್ಲಲ್ಲಿ ಎಲ್ಲೂ ಕೊಡ್ತಾ ಇರ್ಲಿಲ್ಲ ಅವ್ರಿಗೆ, ನೀರ್ಗೆ ಅಷ್ಟೊಂದು ವ್ಯಾಲ್ಯೂ ಇದೆ ಬೆಟ್ಟ ಹತ್ಬೇಕಾರೆ. ಸೊ ನೀರ್ ಈ ತರ ಎಲ್ಲ ತಗೊಂಡೋಗಿನೇ ನೀರ್ಗೆ ಚೂರ್ ಚೂರ್ ಕುಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತಾ ಇದೆ. ಆ ಬೆಟ್ಟ ನೀಲಿಮಲೆ ಬೆಟ್ಟ ಹತ್ಬೇಕಾರೆ ಟೀ ಗ್ಲಾಸ್ ಅಲ್ಲಿ ತೊಳಿ ನೀರ್ಗಳು ಚೂರ್ ಚೂರ್ ಮಳೆ ಬಂದ್ಬಿಟ್ರೆ ಜಾರ್ ಬೀಳ್ತಾ ಇತ್ತು. ಆ ತರ ಎಲ್ಲ ಹತ್ಕೊಂಡ್ ಹೋಗಿ ದೇವ್ರನ್ನ ನೋಡಿರೋ ಅನುಭವ ಇದೆ, ಜ್ಞಾಪನ ಇದೆ ನನ್ಗೆ. ಬಟ್ ಈಗ ಸಲೀಸಾಗೋಯ್ತು. ಸ್ವಾಮಿಗಳು ಫೆಸಿಲಿಟಿಗಳನ್ನ ಕೇಳ್ತಾರೆ ಶಬರಿಮಲೆ, ಯಾಕೆ ಅಂತ ಗೊತ್ತಿಲ್ಲ. ನೀವು ಫೆಸಿಲಿಟಿ ಕೇಳುವಂತ ಜಾಗ ಅದಲ್ಲ, ಅದು ಕಾಡು. ಕಾಡಲ್ಲಿ ಹೋಗಿ ನೀವ್ ಏನ್ ಫೆಸಿಲಿಟಿ ಕೇಳ್ತೀರಾ? ಮತ್ತೆ ನಮಗೆ ಶಿಸ್ತು ಇಲ್ಲವೇ ಇಲ್ಲ. ಸ್ವಾಮಿಗಳು ಯಾವ ಸ್ವಾಮಿಗಳು ಶಿಸ್ತೇ ಇಲ್ಲ. ಅದಕ್ಕೊಬ್ಬ ಒಂದು ಪೊಲೀಸ್ ಬರ್ಬೇಕು ಅಂತಾರೆ, 1000 ಜನ ಅಲ್ಲಿ ನೋಡಿ ನಿಂತಿರ್ತಾರೆ ನೋಡಿ, ಒಬ್ಬೇ ಒಬ್ಬ ಪೊಲೀಸ್ ಬರ್ತಾನೆ, ಒಬ್ಬ ಒಣಕಲ್ ಕಡ್ಡಿ ತರ ಒಂದು ಪೊಲೀಸ್ ಕಾಕಿ ಯೂನಿಫಾರ್ಮ್ ಹಾಕೊಂಡು ಒಂದು ಬರೋ ಆ ಪೊಲೀಸ್ಗೆ ಎದುರ್ತಾರೆ. ಅಷ್ಟು ಸ್ವಾಮಿಗಳು ಆ ಚಿಕ್ಕ ಒಂದು ಪೊಲೀಸ್ಗೆ ಹೇಳ್ತಾರೆ. ಯಾಕೆ ನಮಗ್ ಸ್ವಯಂ ಶಿಸ್ತು ಇಲ್ವಾ? ನೀವ್ ಹೋಗ್ತೀರಾ, ತಂಡವಾಗಿ ಹೋಗ್ತೀರಾ, ಒಂದ್ 20 ಜನ ಹೋಗ್ತೀರಾ. ಸ್ವಾಮಿ ಈ ಕೊರೋನಾ ಟೈಮಲ್ಲಿ ಮಾತ್ರ ನೀವ್ ಹೆಂಗೆ ಇದ್ರಿ? ದೂರ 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 ಸ್ವಲ್ಪ ನಿಂತ್ಕೊಂಡ್ರಲ್ಲ, ನಿಂತ್ಕೊಂಡ್ ಹೋಗ್ಬೋದಲ್ಲ. ಇಲ್ಲೆಲ್ಲ ವ್ರತ ಇದ್ದಿ ಹೋಗಿರ್ತಾರೆ ಸ್ವಾಮಿಗಳು, ಅಲ್ಲಿ ಹೋಗಿ ಜಗಳ ಮಾಡ್ತಾರೆ. ದೇವ್ರನ್ನ ನೋಡಕ್ಕೆ ಮುಂಚೆ ಗರ್ಭಗುಡಿಗೆ ಮುಂಚೆ ಹೊಡೆದಾಡಿರೋ ಸ್ವಾಮಿಗಳು ಸುಮಾರು ಜನ ಇದೆ. ಈ ತರ ಎಲ್ಲ ಮಾಡೋದ್ರಿಂದ ಶಬರಿಮಲೆಯ ಸಂಸ್ಕೃತಿನೂ ಹಾಳಾಗ್ತಾ ಇದೆ, ನಮ್ಮ ayyappa ಸ್ವಾಮಿಗಳ ಹೆಸರುನು ಹೊರಗಡೆ ಕೆಟ್ಟ.